ಈ ನ್ಯೂಸ್ ಪೇಪರ್ನ್ಯಾಗಂತೂ ಏನೇನು ಸುದ್ದಿ ಇರಂಗಿಲ್ಲ ನೋಡು. ಬರೀ ಒಂದ್ ನಾಲ್ಕು ಸುದ್ದಿ, ಅವನ ಹೊಳ ಬಳ ಹೊಳ ಬಳ ದಿನ ಚಾಪಿಸ್ತಾರ. ಮತ್ತೇನೇನು ಇರಂಗಿಲ್ಲ ನೋಡು ಸುದ್ದಿ. ಚಾ ಕುಡಿಯಂಗಾತ, ಇನ್ನೊಂದು ಕಪ್ ಚಾ ಕುಡ್ದ ಬಿಡ್ತಾನೆ. ಏನನ ಒಟ್ಟು ಮುಂಜಾನೆ ಒಂದು ನಾಲ್ಕೈದು ಸಲ ಚಾ ಕುಡಿದ್ರನ ಸಮಾಧಾನ ನೋಡು. ಒಂದು ಕಪ್ಪಿಗೆ ಜಗ್ಗುದ ಇಲ್ಲದ, ನಾಲ್ಕೈದು ಕಪ್ ಕುಡಿದ್ರನ ಸಮಾಧಾನ ಆಕತ್ ನೋಡು. <laughs> ಹೌದ್ರಿ ಮತ್ತೆ. ಏ, ನನ್ನ ಹೆಂಡತಿ ಇಷ್ಟು ಮಸ್ತ್ ಚಾ ಮಾಡ್ತಾಳ್ರಿ. ಆ ಸೂಪರ್ ಚಾ, ಕೇಟಿ ಕೇಟಿ. ಹಂಗೆ ಚಾ ಕುಡಿತಾನೇ ಇರ್ಬೇಕು ಅನಸ್ತತಿ ಮುಂಜಾನೆ ಸಂಜೆ ನಾನು. ಅಷ್ಟು ಮಸ್ತ್ ಕಾಸ್ತಾಳ ನೋಡ್ರಿ ಚಾ. ಸೂಪರ್ ಮಾಡ್ತಾಳ್ರಿ ಚಾ. ನಮ್ಮ ಮನೆಗೊಮ್ಮೆ ಬರ್ರಿ ನೀವು, ಚಾ ಕುಡ್ದೋಗುವಂತ್ರಿ. <laughs> ಕರಿತೇನೆ ನೋಡ್ರಿ ಈಗ, ಒಂದು ಕಪ್ ಚಾ ತಗೊಂಡ್ ಬಾ ಅಂತೇಳಿ. ಮಸ್ತ್ ಖಡಕ್ ಚಾ ತಗೊಂಡು ಬಿಸಿ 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 ಚಾ ಹಿಡ್ಕೊಂಡು ಬರ್ತಾಳ ನೋಡ್ರಿ ಈಗ ನನ್ನ ಹೆಂಡತಿ. ಸುಶೀಲಾ, ಸುಶು, ಏ ಸುಶೀಲಾ, ಇನ್ನೊಂದು ಕಪ್ ಚಾ ಕೊಡ.
ಯಪ್ಪ, ಚಲೋ ಆತ ಇವ್ರದ್ದು. ಅಲ್ಲ, ಒಂದು ಮುಂಜಾಲಿಂದ ಐದು ಸಲ ಐದು ಸಲ ಚಾ ಕಾಸಿ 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 ಕೊಟ್ಟೇನಿ, ಮತ್ತು ಚಾ ಕುಡಿ ಹುಚ್ಚಿ ಬಿಡುವಲ್ದಲ್ಲಿ ಇವ್ರಿಗೆ ಅಂತೆ ನಾನು. ಬಡ ಬಡ ರೆಡಿಯಾಗಿ ಯಾವಾಗ ಹೋಗಿದ್ದಾರೆ ಇವ್ರ ಆಫೀಸ್ಗೆ ಅಂತೆ ನಾನು. ಬರೀ ಚಾ ಕುಡ್ಕೊಂತೇನೆ ಮನ್ಯಾಗ ಕುಂದಿರ್ತಿದ್ದಾರ ಇವ್ರು?
<laughs> My dear ಸುಶು, ಇನ್ನೊಂದು ಕಪ್ ಚಾ ಕೊಡ. ಯಾಕ ಬರಗೈಲೆ ಬಂದ್ಬಿಟ್ಟು? ಚಾ ತಗೊಂಡ್ ಬರ್ತೀಯ ಅಂತ ಕಾಯಕತ್ತಿದ್ ನಾನು.
ಅಲ್ರಿ, ಮುಂಜಾಲಿಂದ ನೋಡಕತ್ತೆ ನಾನು. ಬರೀ ಚಾ ಕೊಡೆ, ಚಾ ಕೊಡೆ, ಚಾ ಕೊಡೆ, ಚಾ ಕೊಡೆ. ನಾ ಅಡಿಗೆ ಮನೆ ಬರೀ ಚಾ ಮಾಡ್ಕೊಂತಾನೆ ನಿಂದಿರ್ಲಿಯೋ, ಏನ ಉಳ್ದಿದ್ದ ಕೆಲಸ ಮಾಡ್ಲ್ಯೋ?
ಅಯ್ಯ, ನಾನಾರ ಇಲ್ಲಿ ಹಗಲೆ ಮುಗ್ಲೆ ಕುಡ್ದೇನಿ, ಈಗ ಬರೀ ಐದು ಸಲ ಕುಡ್ದೇನಿ. ಇನ್ನೊಂದು ಕಪ್ ಕೊಡು, ಆರು ಸಲ ಆಕತಿ. ನೀ ಮಾಡು ಚಾದಾಗಂತೂ ಏನೋ ಒಂಥರ ಕಿಕ್ ಐತಿ ನೋಡ. ಚಾ ಕುಡ್ಕೊಂತಾನ ಇರ್ಬೇಕು ಅನಸ್ತತಿ. ಏನ್ ಮಸ್ತ್ ಮಾಡ್ತೀಯ ಚಾ, ಖಡಕ್ ಚಾ. ಯಾ, ಕಾಮತ್ ಹೋಟೆಲ್ ಸತ್ಯ ಮಾಡಂಗಿಲ್ಲ ಚಾ, ಅಷ್ಟು ಸೂಪರ್ ಮಾಡ್ತೀನಿ ನೋಡಿ ನೀ ಚಾ.
ಏನು, ಹೌದಾ? ನಾನು ಅಷ್ಟು ಮಸ್ತ್ ಮಾಡ್ತೇನೆ ಆ ಚಾ? ಯವ್ವ, ನನ್ನ ಗಂಡ ಏನು ಮನ್ಸಿಗೆ ಬಂದೈತೆ ಯವ್ವ ಚಾ. ಅಷ್ಟ್ರಾಗ ನಮ್ಮ ಅತ್ತಿ, ನಮ್ಮ ಅತ್ತಿಗಂತೂ ಎಟ್ಟೆಟ್ಟೆಟ್ಟೆಟ್ಟು ನಾ ಮಾಡುವ ಚಾ ಅಡಿಗೆ ಏನೇನು ಇಷ್ಟ ಆಗಂಗಿಲ್ವಾ ಇವ, ಎಲ್ಲದಕ್ಕೂ ಹೆಸರಿಡ್ತಾರ. ಏನವ ಅದು, ನನ್ನ ಬಗ್ಗೆ ಗುನು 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 ಗುಣ ಶಕತಿಯಲ್ಲ ಮನಸ್ನಾಗ. ಹಾ, ಯವ್ವ, ನಮ್ಮ ಅತ್ತಿಗೆ ಏನಾರ ದಿವ್ಯ ದೃಷ್ಟಿ ಐತೆನ? ಅಲ್ಲ, ನಾನು ನನ್ನ ಮನಸ್ನ್ಯಾಗ ಬೈಕೊಂಡಿದ್ದು ಯವ್ವ ನಮ್ಮ ಅತ್ತಿಗೆ ಹೆಂಗೆ ಕೇಳಿಸ್ತಾ ಯವ್ವ? ಹಾ, ಏನಾರ ವೈಫೈ ಕನೆಕ್ಷನ್ ಐತೆನ ಮನಸ್ಸಿಂದ ಮನಸ್ಸಿಗೆ? ಅದೇ ಅದೇ ಅತ್ತಿಯಾರ, ಏನ್ರಿ ಏನ್ರಿ, ಏನಾತ್ರಿ ಅತ್ತಿಯಾರ? ಇಲ್ಲ, ನನಗೇನ ಬೈದಂಗ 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 ನೀನು ಮನಸ್ಸಿನಾಗೇನ ಬೈಕೊಂಡಂಗ ನನಗೆ ಚುಚ್ಚುತ್ತವ, ಅದಕ್ಕೆ ಕೇಳಾಕ್ ಬನ್ನಿ. ಯಾಕ ಮುಂಜೆ ಮುಂಜಾನೆ? ಅಯ್ಯ ಇಲ್ರಿ ಅತ್ತಿಯಾರ, ಏನು ಅಂದಿಲ್ರಿಪ್ಪ. ಅವರ ಚಾ ಕೇಳಾಕತ್ತಿದ್ರಿ. ಚಾ ಒಂದು ಮುಂಜಾಲಿಂದ ಐದು ಸಲ ಕೊಟ್ಟೇನ್ರಿ. ಹಗಲೇ ಮುಗ್ಲೆ ಕುಡಿಬಾರ್ದು, ಎಷ್ಟು ಸಲ ಅದ ಬರೀ ಚಾ ಮಾಡ್ಕೊಂತ ಕುಂದ್ರಲೆ, ಉಳಿದಿದ್ದ ನಾಷ್ಟ ಪಾಷ್ಟ ಮಾಡ್ಲೆ ಬೇಡ ಅಂತೇಳಿ ಕೇಳಾಕತ್ತಿದ್ಯಾರಿ. ಹ್ಮ್.
ನನಗೂ ಒಂದು ಕಪ್ ಚಾ ತಗೊಂಡ್ ಬಾ, ನನ್ನ ಮಗಗೂ ಒಂದು ಕಪ್ ಚಾ ತಗೊಂಡ್ ಬಾ. ಏನ ಹೇಳ್ದಷ್ಟು ಮಾಡಿ ಹೋಗು. ಹಾಂ ಹಾಂ, ಆತ್ರಿ ಅತ್ತಿಯಾರ. ಏನು ಅನ್ಕೊಂಡೇ ಇಲ್ಲ ಅಂತ ನನ್ನ ಬಗ್ಗೆ. ಮೂರು ಹೊತ್ತು ಅವ್ರ ಅವನ ಮುಂದೆ ಫೋನ್ ಹಚ್ಚಿ ಹಚ್ಚಿ ಪಿತೂರಿ ನನ್ನ ಬಗ್ಗೆನ ಆಡ್ಕೊಂತಿರ್ತಾ ಪಿತೂರಿ ಮುಂಜಾನೆ ಸಂಜೆ ತನ. ಮತ್ತು ನಿಮ್ಮ ಬಗ್ಗೆ ಏನು ಹೇಳಕೊಂಡೇ ಇಲ್ರಿ ಅತ್ತಿಯಾರ ಅಂತ ಹೇಳಕತ್ತ. ನನಗೆ ಗೊತ್ತಿಲ್ಲನ? ಹಾಂ, ಅಬಾ ಬಾಬಾ ಬಾಬಾ, ಮತ್ತೆ ಬಳಕು ಸೊಂಟ ನೋಡಿದೆ, ಬಳಕೊಂತ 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 ಅಡ್ಗೆ ಮನೆಗೆ ಹೋಗುದು. ಅಬಾ ಬಾಬಾ ಬಾಬಾ. ಹ್ಞೂ, ಮಕ್ಕಳು ಎದಿ ಉದ್ದು ಬೆಳೆದು ಎರಡು. ಹಾಂ, ಈಕಿದು ಬಳಕು ಸೊಂಟ ನಿಲ್ವಲ್ದಿನ್ನು.
ಯವ್ವ, ಕುಂದ್ರ ಬಾ ಬೇ.
ಹ್ಞೂ ನಮಗನ, ಹ್ಞೂ ಕುಂದಿರ್ತೇನಪ್ಪ. ಪೇಪರ್ ಓದಾಕತ್ತೀನ?
ಹ್ಞೂ ಬೇ, ಪೇಪರ್ ಓದಾಕತ್ತೇನಿ. ಅಂದಂಗ ಅಪ್ಪ ಬೇ?
ಅಯ್ಯ, ನಿಮ್ಮಪ್ಪಂದು ಏನಿರ್ತತೆ ಅಪ್ಪ ಕೆಲಸ? ದಿನ ದಿನ ಮುಂಜಾನೆ ದೌಡ್ ಹೇಳುದ, ಎದ್ದ ಜಳಕ ಮಾಡುದ, ಜಳಕ ಮಾಡಿ ಗುಡಿಗೆ ಹೋಗುದು ಅಷ್ಟಲ್ಲ ನಿಮ್ಮಪ್ಪನ ಕೆಲಸ. <laughs> ಅದ್ರಾಗೇನೈತೆ ಹೊಸ್ದಾಗಿ? ಹೋಗ್ಯಾರ, ಗುಡಿಗೆ ಹೋಗ್ಯಾರ.
ಹಾ, ಹೌದಲ್ಲ, ಹಾಂ ಹಾಂ, ಮರ್ತು ಬಿಟ್ಟಿದ್ದೆ.
ಚಾ ತಗೋರಿ.
ಹಾಂ, ಕೊಡೆ.
ಚಾ ಕುಡ್ಕೊಂತ ಟೈಮ್ ಪಾಸ್ ಮಾಡಕ್ ಹೋಗ್ಬೇಡ್ರಿ, ಬಡ ಬಡ ಜಳಕ ಮಾಡಿ ತಯಾರಾಗ್ರಿ, ಡ್ಯೂಟಿ ಹೋಗ್ಬೇಕು.
ಆತ್ ತಗೋರ.
ಹಾಂ, ಇವು ಹುಡುಗರು ತಯಾರಾದವಿಲ್ಲ ನೋಡ್ತೇನ್ರಿ, ಸಾಲಿ ಹೊಕ್ಕವನ ಇಲ್ಲಿ ಇವು.
ಹಾಂ ಹಾಂ, ಆತ್ ತಗೋ.
ಸುಶೀಲಾ ಅಕ್ಕರ, ಸುಶೀಲಾ ಅಕ್ಕರ.